Oxide and chlorofluorocarbons let the sun's light in, but keep some of the heat from escaping, like the glass walls of a greenhouse. The more greenhouse gases in the atmosphere, the more heat gets trapped, strengthening the greenhouse effect and increasing the Earth's temperature. Human activities, like the burning of fossil fuels, have increased the amount of C O two in the atmosphere by more than a third since the Industrial Revolution.
ಅಭಿವೃದ್ಧಿ, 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 ಅಭಿವೃದ್ಧಿ. ಮಳೆಗಾಲ, ಭೀಕರ ಮಳೆಗಾಲ. ಮಳೆಗಾಲ, ಭೀಕರ ಮಳೆಗಾಲ. ಬರಗಾಲ, ಭೀಕರ ಬರಗಾಲ. ಬರಗಾಲ, ಭೀಕರ ಬರಗಾಲ.
ಕಾಡ್ಗಿಚ್ಚು, ಭೀಕರ ಕಾಡ್ಗಿಚ್ಚು.
ಕಾಡ್ಗಿಚ್ಚು, ಭೀಕರ ಕಾಡ್ಗಿಚ್ಚು.
ಭೂಕುಸಿತ, ಹಿಮಪಾತ, ಸ್ಮಾಗ್.
ಮಳೆಯಾದರೂ ಸಾವು ನೋವು, ಚಳಿಯಾದರೂ ಸಾವು ನೋವು. ಬಿಸಿಲು, ಬರ, ಕಾಡ್ಗಿಚ್ಚಾಗಲಿ, ಭೂಕುಸಿತ, ಹಿಮಪಾತಗಳಾಗಲಿ, ಎಲ್ಲದಕ್ಕೂ ಸಾವು, ಎಲ್ಲದಕ್ಕೂ ನೋವು. ಅಭಿವೃದ್ಧಿ, ಅಭಿವೃದ್ಧಿ, ಅಂಧಕಾರದ ಅಭಿವೃದ್ಧಿ, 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 ಝಣ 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 ಅಭಿವೃದ್ಧಿ. ಹಣ ಹಣ ಹೆಣ ಹೆಣ ಹಣ ಹಣ ಹೆಣ ಹೆಣ.
ಹಸಿರಿನ ಸಿರಿಯನ್ನು ತುಂಬಿಕೊಂಡ ವಯನಾಡು ರಾತ್ರಿ ಬೆಳಗಾಗುವುದರ ಒಳಗೆ ಸ್ಮಶಾನವಾಯಿತು. ಭೀಕರ ಭೂಕುಸಿತಕ್ಕೆ ನಾನೂರಕ್ಕೂ ಹೆಚ್ಚು ಜನ ಸತ್ತರು.
ಭೀಕರ ಭೂಕುಸಿತಕ್ಕೆ ನಾನೂರಕ್ಕೂ ಹೆಚ್ಚು ಜನ ಸತ್ತರು. ಆಫ್ರಿಕಾದ ನಮೀಬಿಯಾದಲ್ಲಿ ಅದೆಂಥ ಬರಗಾಲ ಅಂತೀರಿ! ಆನೆ, ಜಿಂಕೆ, ಜೀಬ್ರಾಗಳನ್ನು ಕೊಂದು ಜನರಿಗೆ ತಿನ್ನಲು ಮಾಂಸ ಹಂಚುತ್ತಿದ್ದಾರೆ.
ಜನರಿಗೆ ತಿನ್ನಲು ಮಾಂಸ ಹಂಚುತ್ತಿದ್ದಾರೆ.
ಕೀನ್ಯಾ, ತಾಂಜಾನಿಯಾ, ಪಾಕಿಸ್ತಾನ, ಭಾರತಗಳಲ್ಲಿನ ಪ್ರವಾಹಕ್ಕೆ ನೂರಾರು ಜನ ಸಾವಿಗೀಡಾದರು.
ನೂರಾರು ಜನ ಸಾವಿಗೀಡಾದರು.
ಮಳೆಯೇ ಬಾರದ ಮರುಭೂಮಿ ದೇಶಗಳಾದ ದುಬೈ, ಬಹರೈನ್, ಕತಾರ್ಗಳಲ್ಲಿ ಒಂದೇ ದಿನದಲ್ಲಿ ಶತಮಾನದ ಮಳೆ ಸುರಿಯಿತು.
ಒಂದೇ ದಿನದಲ್ಲಿ ಶತಮಾನದ ಮಳೆ ಸುರಿಯಿತು. ಜಪಾನ್, ತೈವಾನ್ಗಳಲ್ಲಿ ಶಕ್ತಿಶಾಲಿ ಭೂಕಂಪನಗಳಾದವು.
ಶಕ್ತಿಶಾಲಿ ಭೂಕಂಪನಗಳಾದವು.
ಕ್ಯಾಲಿಫೋರ್ನಿಯಾದ ಭೀಕರ ಕಾಡ್ಗಿಚ್ಚಿಗೆ ಸಾವಿರ ಸಾವಿರ ಮನೆಗಳು, ಸಾವಿರಾರು ಎಕರೆ ಕಾಡುಗಳು ಭಸ್ಮವಾದವು.
ಸಾವಿರಾರು ಎಕರೆ ಕಾಡುಗಳು ಭಸ್ಮವಾದವು.
ರಿಯಾದ್ ಮರುಭೂಮಿಯಲ್ಲಿ ಭೀಕರ ಹಿಮಪಾತವಾಯಿತು.
ಭೀಕರ ಹಿಮಪಾತವಾಯಿತು. ಈ ಭೂಗ್ರಹದ ಶ್ವಾಸಕೋಶ ಅಮೆಜಾನ್ ಕಾಡಿಗೆ ಎಪ್ಪತ್ತಾರು ಸಾವಿರ ಕಡೆಗಳಲ್ಲಿ ಬೆಂಕಿ ಹಚ್ಚಲಾಯಿತು.
ಎಪ್ಪತ್ತಾರು ಸಾವಿರ ಕಡೆಗಳಲ್ಲಿ ಬೆಂಕಿ ಹಚ್ಚಲಾಯಿತು. ಅಭಿವೃದ್ಧಿ, ಅಭಿವೃದ್ಧಿ, ಝಣ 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 ಅಭಿವೃದ್ಧಿ, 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 ಐಷಾರಾಮಿ ಅಭಿವೃದ್ಧಿ, ಹಣ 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 ಹಣದ ಅಭಿವೃದ್ಧಿ, ಹೆಣ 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 ಹೆಣದ ಅಭಿವೃದ್ಧಿ.
ಭಾರತದಲ್ಲಿ ದಿನಕ್ಕೆ ಹತ್ತು ಕೋಟಿ ಲೀಟರ್ ಪೆಟ್ರೋಲ್ ಬಳಸಲಾಗುತ್ತದೆ.
ಹತ್ತು ಕೋಟಿ ಲೀಟರ್ ಪೆಟ್ರೋಲ್.
ಭಾರತ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಏಳು ಬಿಲಿಯನ್ ಲೀಟರ್ ಡೀಸೆಲ್ ಬಳಸಿತ್ತು.
ನೂರ ಏಳು ಬಿಲಿಯನ್ ಲೀಟರ್ ಡೀಸೆಲ್. ಭಾರತದಲ್ಲಿ ದಿನಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತು ಕ್ಯೂಬಿಕ್ ಅಡಿಯಷ್ಟು ಕಲ್ಲಿದ್ದಲನ್ನು ಸುಡಲಾಗುತ್ತದೆ.
ಪೆಟ್ರೋಲ್ ಸುಟ್ಟರು ಕಾಸು, ಡೀಸೆಲ್ ಸುಟ್ಟರು ಕಾಸು, ಕಲ್ಲಿದ್ದಲಿಂದ ಕಾಸು, ಕಾಡು ಕಡಿದರೂ ಕಾಸು.
ಅಭಿವೃದ್ಧಿ, ಅಭಿವೃದ್ಧಿ, ಜನ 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 ಅಭಿವೃದ್ಧಿ, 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 ಐಷಾರಾಮಿ ಅಭಿವೃದ್ಧಿ, ಹಣ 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 ಹಣದ ಅಭಿವೃದ್ಧಿ, ಹೆಣ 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 ಹೆಣದ ಅಭಿವೃದ್ಧಿ.
ನಾನು, ನನ್ನಂತ ಮಕ್ಕಳು, ನಮ್ಮ ನಂತರದ ತಲೆಮಾರುಗಳು ಬಳಸಬೇಕಾದ ನೈಸರ್ಗಿಕ ಸಂಪತ್ತನ್ನೆಲ್ಲ ಸುಟ್ಟು ಅದರ ಬೂದಿ ಈ ವಾತಾವರಣವನ್ನು ಸೇರಿ ಆಗಿದೆ. ನಮ್ಮ ಸಂಪತ್ತನ್ನೆಲ್ಲ ಖರ್ಚು ಮಾಡಿದ್ದೀರಲ್ಲ, ನಿಮಗೆಷ್ಟು ಧೈರ್ಯ?
ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ಭೂತಾಯಿ, ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ನಮ್ಮ ಭೂತಾಯಿ, ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ.
ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ.
ಗ್ರೇಟಾ, ಶಾಲೆಗೆ ಹೊತ್ತಾಯ್ತು.
ಕಂದ, ನೆಡೆ ಶಾಲೆಗೆ.
ಗ್ರೇಟಾ, ಏನಾಯ್ತು ಕಂದ?
ಮಾತಾಡು ಮಗಳೇ.
ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ. ನೋಡಿ, ನಿಮ್ಮ ಮಗಳು ಶಾಲೆಯಲ್ಲಿ ಏನ್ ಕೇಳಿದ್ರು ಆನ್ಸರ್ ಮಾಡಲ್ಲ.
ಗ್ರೇಟಾ ಚೆನ್ನಾಗೇ ಓದ್ತಾಳಲ್ಲ.
ಓದ್ತಾ ಇದ್ಲು, ಈಗಲ್ಲ. ಮಾತಂತೂ ಆಡೋದೇ ಇಲ್ಲ.
ಮನೆಯಲ್ಲೂ ಮಾತಾಡಲ್ಲ, ಶಾಲೆಯಲ್ಲೂ ಮಾತಾಡಲ್ಲ.
ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ.
ಡಾಕ್ಟ್ರೇ, ನಮ್ಮ ಮಗಳು ಮಾತಾಡೋದನ್ನೇ ಕಡಿಮೆ ಮಾಡಿದ್ದಾಳೆ.
ಡಾಕ್ಟ್ರೆ, ನಮ್ಮ ಮಗಳು ಮೊದಲು ತುಂಬಾ ಚೂಟಿಯಾಗಿದ್ಲು.
ಏನೂ ಗಾಬರಿ ಆಗ್ಬೇಡಿ, ಎಲ್ಲದಕ್ಕೂ ಪರಿಹಾರ ಇದೆ.
ಏನಾಗಿದೆ ಡಾಕ್ಟ್ರೆ ನಮ್ಮ ಮಗಳಿಗೆ?
ಗ್ರೇಟಾಳಿಗೆ ಆಸ್ಪರ್ಗರ್ ಸಿಂಡ್ರೋಮ್ ಎಂಬ ಕಾಯಿಲೆ ಇದೆ.
ಅವಳು ಶಾಲೆಗೆ ಹೋಗ್ಬೋದಾ ಡಾಕ್ಟ್ರೆ?
ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ಭೂಮ್ತಾಯಿ, ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ನಮ್ ಭೂಮ್ತಾಯಿ, ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ, ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ.
ಕಾಯಿಲೆ ಬಂದಿರೋದು ನನಗಲ್ಲ, ಈ ಭೂಮಿಗೆ. ನನ್ನ ಮತ್ತು ನನ್ನ ನಂತರದ ತಲೆಮಾರುಗಳು ಬಳಸಬೇಕಾದ ನೈಸರ್ಗಿಕ ಸಂಪತ್ತನ್ನೆಲ್ಲ ಸುಟ್ಟು ಈ ಹವಾಮಾನವನ್ನು ಸ್ಮಶಾನ ಮಾಡಿದ ಹಿರಿಯರೇ, ನಾನ್ಯಾಕೆ ಶಾಲೆಗೆ ಹೋಗಬೇಕು?
ನಡಿ ಶಾಲೆಗೆ.
ನಾನ್ ಶಾಲೆಗೆ ಹೋಗಲ್ಲ.
ನಡಿ ಶಾಲೆಗೆ.
ನಾನ್ ಶಾಲೆಗೆ ಹೋಗಲ್ಲ.
ಯಾಕೆ?
ನಾವು ದೊಡ್ಡವರಾದ್ಮೇಲೆ ಬದುಕ್ಲಿಕ್ಕೆ ಬೇಕಾದ ಪರಿಸರ ಇಲ್ಲ ಅಂದ್ರೆ ನಾನೇಕೆ ಶಾಲೆಗೆ ಹೋಗ್ಬೇಕು?
ಇದನ್ನೆಲ್ಲ ನಿಂಗೆ ಯಾರು ಹೇಳ್ಕೊಟ್ಟಿದ್ದು?
ಗ್ರೇಟಾ.
ಗ್ರೇಟಾ? ಯಾರದು?
ನನ್ನ ಹಾಗೆ ಶಾಲೆಗೆ ಹೋಗುವ ಸ್ವೀಡನ್ ದೇಶದ ಹುಡುಗಿ.
ಆ ದೇಶದ ಹುಡುಗಿ ನಿನ್ಗೆ ಹೆಂಗ್ ಪರಿಚಯ?
ಕ್ಲೈಮೇಟ್ ಚೇಂಜ್ ಬಗ್ಗೆ ಹೋರಾಟ ಮಾಡೋ ಎಲ್ಲರಿಗೂ ಗ್ರೇಟಾಳ ಪರಿಚಯ ಇದೆ.
ಎಲ್ಲರಿಗೂ ಅಂದ್ರೆ?
ಈ ಜಗತ್ತಿನ ನೂರ ಮೂವತ್ತು ದೇಶದ ಶಾಲೆಯ ಮಕ್ಕಳಿಗೆ ಗ್ರೇಟಾ ಗೊತ್ತು.
ಹೌದಾ?
ಹೌದು, ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ತಿಂಗಳಿನಲ್ಲಿ ನಾನೊಬ್ಬಳೇ ಪ್ರತಿಭಟನೆ ಮಾಡ್ತಿದ್ದೆ. ಇಂದು ಭಾರತವು ಸೇರಿ ನೂರ ಮೂವತ್ತು ದೇಶದ ಮಕ್ಕಳು ಪ್ರತಿ ಶುಕ್ರವಾರ ತಾವು ಭವಿಷ್ಯದಲ್ಲಿ ಬದುಕಲಿಕ್ಕೆ ಬೇಕಾದ ಪರಿಸರಕ್ಕಾಗಿ ಹೋರಾಡುತ್ತಿದ್ದಾರೆ.
ನಿಮ್ಗೆಲ್ಲ ಒಳ್ಳೇದಾಗ್ಲಿ ಮಕ್ಕಳ.
ನಾವು ದೊಡ್ಡವರಾದ್ಮೇಲೂ ಬದುಕ್ಬೇಕಲ್ವಾ? ನೀವು ದೊಡ್ಡವರು, ನಮಗೆ ಒಳ್ಳೆಯ ಪರಿಸರ ಉಳಿಸಿಕೊಡಿ.
ಇಲ್ದಿದ್ರೆ ನಮ್ಮ ಜೊತೆ ಹೋರಾಟಕ್ಕೆ ಬನ್ನಿ.
Fridays for Fridays for Fridays for
Future! Future! Future!
ಮಾವಿನಕಾಯಿ, ಸೀಬೆಕಾಯಿ, ನೆಲ್ಲಿಕಾಯಿ ಕಿತ್ಲೆಹಣ್ಣು, ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ ಕಿತ್ಲೆಹಣ್ಣು, ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ ಕಿತ್ಲೆಹಣ್ಣು, ಮೋಸಂಬಿ ಹಣ್ಣು, ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ, ಕಿತ್ಲೆಹಣ್ಣು, ಮೋಸಂಬಿ ಹಣ್ಣು, ಮಾವಿನಕಾಯಿ, ದ್ರಾಕ್ಷಿ, ನೆಲ್ಲಿಕಾಯಿ, ಸೀಬೆಕಾಯಿ, ಕಿತ್ಲೆಹಣ್ಣು, ದ್ರಾಕ್ಷಿ, ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ.
ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, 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 ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಕಾಕಡ ಹೂವು, ಚೆಂಡು ಹೂವು, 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 ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಚೆಂಡು ಹೂವು, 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 ಸೇವಂತಿಗೆ ಹೂವು, ಚೆಂಡು ಹೂವು, ಮಲ್ಲಿಗೆ ಹೂವು, ಕಾಕಡ ಹೂವು, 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 ಹೂವು,
ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ, ಕಿತ್ಳೆಹಣ್ಣು, ದ್ರಾಕ್ಷಿ. ಮಾವಿನಕಾಯಿ, ಕಿತ್ಳೆಹಣ್ಣು, ದ್ರಾಕ್ಷಿ, ಸೇಬು, ದ್ರಾಕ್ಷಿ, ಸೇಬು, ಮಾವಿನಕಾಯಿ, ನೆಲ್ಲಿಕಾಯಿ, ಕಿತ್ಳೆಹಣ್ಣು, ಮೋಸಂಬಿ. ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ, ಕಿತ್ಳೆಹಣ್ಣು, ಮೋಸಂಬಿ. ಮಾವಿನಕಾಯಿ, ನೆಲ್ಲಿಕಾಯಿ, ಕಿತ್ಳೆಹಣ್ಣು, ಮೋಸಂಬಿ, ದ್ರಾಕ್ಷಿ. ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ, ದ್ರಾಕ್ಷಿ, ಕಿತ್ಳೆಹಣ್ಣು, ಮಾವಿನಕಾಯಿ, ನೆಲ್ಲಿಕಾಯಿ, ಸೀಬೆಕಾಯಿ, ದ್ರಾಕ್ಷಿ, ಕಿತ್ಳೆಹಣ್ಣು, ಮಾವಿನಕಾಯಿ, ನೆಲ್ಲಿಕಾಯಿ, ಕಿತ್ಳೆಹಣ್ಣು, ದ್ರಾಕ್ಷಿ, ಸೇಬು, ಮಾವಿನಕಾಯಿ, ನೆಲ್ಲಿಕಾಯಿ, ದ್ರಾಕ್ಷಿ,
ಏ
ಮಲ್ಲಿಗೆ ಹೂವು,
ಸೇಬು.
ಹೆಂಗ್ಸೆ, ಮರ ಕಡಿದು ಇದ್ದಿಲು ಮಾಡಿ ಮಾರೋದು ನೀನೇ ತಾನೇ?
ಸೇವಂತಿಗೆ ಹೂವು.
ಇಲ್ಲ ಇಲ್ಲ, ನಾನ್ ಮರ ಕಡ್ದಿಲ್ಲ.
ಮುಚ್ಚು ಬಾಯ್. ನೀನು ಇದ್ದಿಲು ಮಾರಿದ್ದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ.
ಹೊಟ್ಟೆ ಪಾಡ್ಗಾಗಿ ಇದ್ಲು ಮಾರ್ದೆ, ನನ್ನನ್ನ ಬಿಟ್ಬಿಡಿ.
ಉಗಾಂಡದಲ್ಲಿ ಮರ ಕಡಿದು ಸುಟ್ಟು ಇದ್ದಿಲು ಮಾಡಿ ಮಾರೋದು ಅಪರಾಧ ಅಂತ ಗೊತ್ತಿಲ್ವಾ ನಿನಗೆ?
ಗೊತ್ತಿದೆ, ಆದ್ರೆ ಹೊಟ್ಟೆಪಾಡು. ಮಕ್ಕಳು ಹಸಿವಿನಿಂದ ಅಳೋದನ್ನ ನನ್ ಕೈಲಿ ನೋಡಕ್ಕಾಗಲ್ಲ.
ಅವೆಲ್ಲ ಗೊತ್ತಿಲ್ಲ. ಅಪರಾಧ ಮಾಡಿದೀಯಾ, ಶಿಕ್ಷೆ ಅನುಭವಿಸು.
ಓ ದೇವ್ರೇ, ಬಡವರಿಗೆ ಎಂದಿಗೂ ಹೊಟ್ಟೆ ಕೊಡ್ಬೇಡ, ಕೊಟ್ರುನು ಬಡವರಿಗೆ ಎಂದಿಗೂ ಹಸಿವಾಗದಿರಲಿ.
ಏ ಬಾ.
ಅಯ್ಯೋ ಬಿಟ್ಬಿಡಿ ನನ್ನನ್ನ, ಅಯ್ಯೋ ಬಿಟ್ಬಿಡಿ, ಅಯ್ಯೋ ಬಿಟ್ಬಿಡಿ ನನ್ನನ್ನ, ಅಯ್ಯೋ ಬಿಟ್ಬಿಡಿ.
ಬಡತನ ಶಾಪವಲ್ಲ, ಪೂರ್ವ ಜನ್ಮದ ಪಾಪವೂ ಅಲ್ಲ, ಬಂಡವಾಳಶಾಹಿ ಜಗತ್ತಿನ ಸಂಚು.
ನನ್ನ ಅಮ್ಮನನ್ನು ನೋಡಿದ್ರಾ? ಅಮ್ಮ, ಅಮ್ಮ, ನನಗೆ ಹಸಿವಾಗುತ್ತಿದೆ, ಬೇಗ ಬಾರಮ್ಮ. ನೀವೇನಾದ್ರೂ ನನ್ನ ಅಮ್ಮನನ್ನು ನೋಡಿದ್ರಾ? ಸಂತೆಯಲ್ಲಿ ಇದ್ದಿಲನ್ನು ಮಾರ್ತಾಳೆ. ಅಮ್ಮ, ಅಮ್ಮ, ಅಕ್ಕ, ನನ್ನ ಅಮ್ಮನನ್ನು ನೋಡಿದ್ಯಾ?
ಹೌದು.
ಎಲ್ಲಿ ಎಲ್ಲಿದ್ದಾಳೆ ನನ್ನಮ್ಮ? ನಾನು ಅವಳನ್ನ ನೋಡ್ಬೇಕು, ನನ್ಗೆ ಹಸಿವಾಗ್ತಾ ಇದೆ.
ಮರ ಕಡಿದು ಸುಟ್ಟು ಇದ್ದಿಲು ಮಾಡಿ ಮಾರಿದ ತಪ್ಪಿಗೆ ಅವಳನ್ನ ಪೊಲೀಸರು ಎಳೆದುಕೊಂಡು ಹೋದರು.
ಅಮ್ಮ, ಇದ್ದಿಲು ಮಾರುವುದು ತಪ್ಪೇ?
ನಿನ್ನ ದೇಶದಲ್ಲಿ ಮರ ಕಡಿದು ಸುಟ್ಟು ಇದ್ದಿಲು ಮಾಡಿ ಮಾರುವುದು ಅಪರಾಧ.
ಯಾಕಂತೆ?
ಪರಿಸರಕ್ಕೆ ತೊಂದರೆ ಅಂತ.
ಹೇಗೆ?
ಮರಗಳು ಈ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಳ್ಳುತ್ತವೆ. ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಿ ಒ ಟು ವಾತಾವರಣದಲ್ಲೇ ಇದ್ದರೆ ವಾತಾವರಣ ಹೆಚ್ಚು ಬಿಸಿಯಾಗುತ್ತದೆ.
ಸಿ ಓ ಟು ಅನ್ನ ಮರಗಳು ಹೇಗಿರ್ಕೊಳ್ತವೆ?
ಹೇಗಂದ್ರೆ ಮರಕ್ಕೆ ಹಸಿವಾಗುತ್ತೆ, ಮರಕ್ಕೆ ಹಸಿವಾಗುತ್ತೆ.
ಮರಕ್ಕೆ ಹಸಿವಾಗುತ್ತೆ, ಮರಕ್ಕೆ ಹಸಿವಾಗುತ್ತೆ, ಮರಗಿಡ ಬಳ್ಳಿಗೂ ಹಸಿವಾಗುತ್ತೆ, ಮರಗಿಡ ಬಳ್ಳಿಗೂ ಹಸಿವಾಗುತ್ತೆ, ಚಿಕ್ಕ ಮರ, ದೊಡ್ಡ ಮರ, ದೊಡ್ಡ ದೊಡ್ಡ ಹೆಮ್ಮರ, ಹುಲ್ಲಿಗೂ ಹಸಿವಾಗುತ್ತೆ, ದೊಡ್ಡ ಕಾಡಿಗೂ ಹಸಿವಾಗುತ್ತೆ. ಎಲೆಗಳ ಕರೆದು ದೊಡ್ಡ ಮರ ಒಂದು ಊಟ ಬೇಕೆಂದಿತು. ರುಚಿ ರುಚಿ ಅಡುಗೆಯ ಮಾಡು, ನನಗೆ ಹಸಿವಾಗುತ್ತಿದೆ ಎಂದಿತು. ಹಸಿರೆಲೆ ಅಡುಗೆಯ ಭಟ್ಟರು ಬಂದರು, ಸೂರ್ಯನ ಬೆಳಕಲ್ಲಿ ಒಲೆ ಹೂಡಿದರು. ಭೂಮಿಯ ಒಳಗಿರೋ ಬೇರನ್ನು ಕೂಗಿ ನೀರನ್ನು ಕಳುಹಲು ಹೇಳಿದರು. ಸೂರ್ಯನ ಬೆಳಕು ಭೂಮಿಯ ನೀರು ಇದ್ದರೂ ಅಡುಗೆಯು ಆಗಲ್ಲ. ಇನ್ನೊಂದೇನೋ ಬೇಕು ಅಡುಗೆಗೆ. ಓದಿರ ನೀವು ಹೇಳ್ರಲ್ಲ. ಏನದು ಹೇಳಿ, ಏನದು ಹೇಳಿ? ದ್ಯುತಿ ಸಂಶ್ಲೇಷಣೆ ಕಲಿತವರೇ, ಏನದು ಹೇಳಿ, ಏನದು ಹೇಳಿ? ದ್ಯುತಿ ಸಂಶ್ಲೇಷಣೆ ಕಲಿತವರೇ, C O two, C O two, ಈ ವಾತಾವರಣದ C O two.
C O two, C O two, ಈ ವಾತಾವರಣದ C O two.
ಹೌದು ಹೌದು ಹೌದೌದು, ಅಡುಗೆಗೆ ಬೇಕು C O two, ಈ ವಾತಾವರಣದ C O two, ಈ ವಾತಾವರಣದ C O two, ಈ ವಾತಾವರಣದ C O two. ಅಡುಗೆಯ ಬಳಿಕ ಉಳಿಯುವುದು ಒಂದು ಆಕ್ಸಿಜನ್, ಆಕ್ಸಿಜನ್ ನಮಗದು ವೇಸ್ಟು ವೇಸ್ಟು.
ಆಮ್ಲಜನಕ ಮರಗಳಿಗೆ ಬೇಷ್ಟ.
ಹೌದು, ಮರಗಳ ಅಡುಗೆಯಿಂದ ಉಳಿದ ತ್ಯಾಜ್ಯ ಆಮ್ಲಜನಕ. ಆ ತ್ಯಾಜ್ಯವನ್ನು ಮರಗಳು ಗಾಳಿಗೆ ಬಿಡುತ್ತವೆ. ಅದನ್ನು ಉಸಿರಾಡಿ ನಾವು ಬದುಕುತ್ತೇವೆ.
ಆಮ್ಲಜನಕ ಮರಗಳ ತ್ಯಾಜ್ಯವಾ? ಯಪ್ಪ!
ಹೌದು, ನಮ್ಮ ತ್ಯಾಜ್ಯ ಸಿ ಒ ಟು ಹೀರಿಕೊಂಡ ನಮಗೆ ಉಸಿರನ್ನು ನೀಡುವ ಮರಗಳನ್ನು ಕಡಿದರೆ ಈ ಪರಿಸರಕ್ಕೆ ಮತ್ತು ನಮಗೆ ತೊಂದರೆ.
ಹಾಗಾದರೆ ಯಾರು ಮರವನ್ನು ಕಡಿಯದೇ ಇಲ್ವೇ?
ಕಡಿಯುತ್ತಾರೆ.
ಯಾರು ಮರವನ್ನು ಸುಡದೇ ಇಲ್ವೇ?
ಸುಡ್ತಾರೆ.
ಮರಗಳನ್ನ ಸುಟ್ರೆ ಏನಾಗುತ್ತೆ?
ಮರ ಅಷ್ಟೇ ಅಲ್ಲ, ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ಗಳನ್ನು ಸುಟ್ಟರೆ carbon dioxide, nitrogen oxide, sulphur oxide ಈ ವಾತಾವರಣವನ್ನು ಸೇರುತ್ತದೆ. ವಾತಾವರಣ ಬಿಸಿಯಾಗುತ್ತದೆ.
ಕಾರ್ಬನ್, ಕಾರ್ಬನ್, ಎಲ್ಲೆಲ್ಲಿಲ್ಲ ಕಾರ್ಬನ್? ನಮ್ಮೊಳಗೂ ಕಾರ್ಬನ್, ನಿಮ್ಮೊಳಗೂ ಕಾರ್ಬನ್, ಎಲ್ಲಾ ವಸ್ತುಗಳೊಳಗೂ ಕಾರ್ಬನ್, ಕಾರ್ಬನ್. ಸುಟ್ಟರೆ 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 ಭಸ್ಮ ಭಸ್ಮ, ಕಾರ್ಬನ್ ಭಸ್ಮ. C O two, C O two, ಕಲ್ಲಿದ್ದಲು, petrol, diesel, ಲಿಗ್ನೈಟು. ಉರಿಸಿ ಉರಿಸಿ ಉರಿ ಉರಿ ಉರಿಸಿ ಅಭಿವೃದ್ಧಿಯ ಬೆಳೆ ಬೆಳೆದವರೇ, ಅನುಭವಿಸಿ ಅನುಭವಿಸಿ, ಉರಿ ಬಿಸಿಯನ್ನು ನೀವು ಅನುಭವಿಸಿ. ಲೀಟರ್ ಪೆಟ್ರೋಲ್ ಸುಟ್ಟರೆ two point three K G C O two, litre diesel ಸುಟ್ಟರೆ two point six K G C O two. ಅನುಭವಿಸಿ ಅನುಭವಿಸಿ, ಉರಿ ಬಿಸಿಯನ್ನು ನೀವು ಅನುಭವಿಸಿ, ಉರಿ ಬಿಸಿಯನ್ನು ನೀವು ಅನುಭವಿಸಿ, ಉರಿ ಬಿಸಿಯನ್ನು ನೀವು ಅನುಭವಿಸಿ.
ಮತ್ತೆ ನನ್ನ ಅಮ್ಮ ಮಾತ್ರ ಅಪರಾಧಿ ಹೇಗಾಗ್ತಾಳೆ?
ಶ್ರೀಮಂತರು ಮಾಡಿದರೆ ಅಭಿವೃದ್ಧಿ, ಬಡವರು ಮಾಡಿದರೆ ಅಪರಾಧ.
ನನಗೆ ನಮ್ಮ ಅಮ್ಮ ಬೇಕು, ನನಗೆ ಹಸಿವಾಗ್ತಾ ಇದೆ ಅಮ್ಮ.
ನನ್ನ ಸ್ವೀಡನ್ ದೇಶವು ಸೇರಿ ಶ್ರೀಮಂತ ರಾಷ್ಟ್ರಗಳೇ, ನಿಮ್ಮ ಕಾರ್ಬನ್ ವೆಚ್ಚ ಕಡಿಮೆ ಮಾಡಿ ಬಡ ದೇಶಗಳಿಗೆ ನೀಡಿ. ಅವರಿನ್ನು ನಿಮ್ಮಂತೆ ಐಷಾರಾಮಿ ಜೀವನಕ್ಕಲ್ಲ, ಬಡತನ ನೀಗಿಸಲು ಎಣಗಾಡುತ್ತಿದ್ದಾರೆ.
ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ಭೂತಾಯಿ, ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ನಮ್ ಭೂತಾಯಿ. ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ, ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ.
ಭೂಮಿಯ ಜ್ವರಕ್ಕೆ ಹಿಮ ಪ್ರದೇಶಗಳಲ್ಲಿ ಒಂದೊಂದು ಜಿಲ್ಲೆಯ ಗಾತ್ರದ ಹಿಮದ ತುಂಡುಗಳು ಕರಗಿ ನೀರಾಗಿ ಸಮುದ್ರ ಸೇರುತ್ತಿವೆ. ಹಿಮದ ಕೆಳಗಿರುವ ಕೆಸರಿಂದ ಮೀಥೇನ್ ವಾತಾವರಣ ಸೇರುತ್ತಿದೆ.
ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ಭೂತಾಯಿ,
ಬಿಸಿಯೋ
ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ನಮ್ ಭೂತಾಯಿ.
ದೊಡ್ಡ ದೊಡ್ಡ ಕಾರ್ಖಾನೆಗಳಿಂದ ವಾಹನಗಳ ವಿಪರೀತ ಬಳಸುವಿಕೆಯಿಂದ ಕಾರ್ಬನ್ ಡೈಆಕ್ಸೈಡ್ ವಾತಾವರಣವನ್ನು ತುಂಬಿಕೊಳ್ಳುತ್ತಿದೆ.
ಬಿಸಿಯೋ ಬಿಸಿ ಬಿಸಿಯೋ ಬಿಸಿ ಬಿಸಿಯೋ ನಮ್ ಭೂತಾಯಿ. ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಉರಿಯುತ್ತಿರುವ ಕಲ್ಲಿದ್ದಲಿನಿಂದ ಸಿ ಒ ಟು ಜೊತೆಗೆ ಸಲ್ಫರ್ ಡೈಆಕ್ಸೈಡ್ ನಮ್ಮ ವಾತಾವರಣವನ್ನು ಕೂಡಿಕೊಳ್ಳುತ್ತಿದೆ.
ಅತಿಯಾದ ಎಸಿಯ ಬಳಕೆಯಿಂದ ಕ್ಲೋರೋಫ್ಲೋರೋ ಕಾರ್ಬನ್ ವಾತಾವರಣ ಸೇರಿ ಓಝೋನ್ ಪದರಕ್ಕೆ ಹಾನಿ ಮಾಡುತ್ತಿದೆ.
ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ, ಜ್ವರ ಬಂದಿದೆ ಈ ಭೂಮಿಗೆ, ಭೂಮಿಗೆ ಜ್ವರ ಬಂದಿದೆ.
ನಾನು ಗ್ರೇಟಾ ಟುನ್ಬೆರಿ, ಹವಾಮಾನ ಬದಲಾವಣೆ ಕುರಿತು ಹೋರಾಟ ಮಾಡುತ್ತಿರುವ ಸ್ವೀಡನ್ ದೇಶದ ಹುಡುಗಿ. ನಾನು ಮಾತು ನಿಲ್ಲಿಸಿದ್ದು, ಶಾಲೆಗೆ ಹೋಗದೆ ಪ್ರತಿಭಟನೆಗೆ ನಿಂತಿದ್ದು ಈ ಹವಾಮಾನವನ್ನು ಉಳಿಸಿಕೊಳ್ಳಲು. ನಮ್ಮ ಮನೆ ಈ ಭೂಮಿಗೆ ಬೆಂಕಿ ಬಿದ್ದಿದೆ.
ನಮ್ಮ ಮನೆ ಈ ಭೂಮಿಗೆ ಬೆಂಕಿ ಬಿದ್ದಿದೆ.
ಜಗತ್ತಿನ ನಾಯಕರೇ, ನಿಮಗೆಷ್ಟು ಧೈರ್ಯ?
ನಿಮಗೆಷ್ಟು ಧೈರ್ಯ?
ಪೊಳ್ಳು ಮಾತುಗಳನ್ನ ಆಡುತ್ತಾ ನಮ್ಮ ಬಾಲ್ಯವನ್ನು ನಮ್ಮಿಂದ ಕಿತ್ತುಕೊಳ್ಳುತ್ತಿದ್ದೀರಿ. ನಮ್ಮ ಕನಸುಗಳನ್ನು ನಾಶ ಮಾಡುತ್ತಿದ್ದೀರಿ. ನಿಮಗೆಷ್ಟು ಧೈರ್ಯ?
ನಿಮಗೆಷ್ಟು ಧೈರ್ಯ?
ಜನರು ಸಂಘರ್ಷಗಳಿಂದ ಸಾಯುತ್ತಿದ್ದಾರೆ. ಜೀವಲೋಕದ ಯುಗಾಂತ್ಯ ಆಗುತ್ತಿದೆ. ನೀವು ಮಾತ್ರ ಅಭಿವೃದ್ಧಿಯ ಕಟ್ಟುಕತೆಗಳನ್ನು ಎಣೆಯುತ್ತಿದ್ದೀರಿ. How dare you!
How dare you!
For hope? How dare you? You have stolen.
My dreams, my childhood with your empty words. And yet, I'm one of the lucky ones. People are suffering. People are dying. Entire ecosystems are collapsing. We are in the beginning of a mass extinction, and all you can talk about is money and fairy tales of eternal economic growth. How dare you! For more than thirty years, the science has been crystal clear. How dare you continue to look away and come here saying that you're doing enough when the politics and solutions needed are still nowhere in sight? You say you hear us and that you understand the urgency. But no matter how sad and angry I am, I do not want to believe that. Because if you really understood the situation and still kept on failing to act, then you would be evil, and that I refuse to believe.
ಈ ಪರಿಸರ ನಿಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲ, ನಿಮ್ಮ ಮಕ್ಕಳಿಂದ ಪಡೆದ ಸಾಲ. ಇರುವುದೊಂದೇ ಭೂಮಿ, ಉಳಿಸಿಕೊಳ್ಳೋಣ, ನಾವು ಉಳಿಯೋಣ, ನಾಳೆಗಳು ನಮ್ಮದು.